ರೈತ ಚಳವಳಿಯ ಮುಖಂಡರಾದಂಥ ಕೋಡಿಹಳ್ಳಿ ಚಂದ್ರಶೇಖರ್ ಸರ್ ಅವರಿಗೆ ಧನ್ಯವಾದಗಳು. ಈಗ ಇನ್ನು ಕೆಲವರಿಗೆ ಜೊತೆಲಿದ್ದವ್ರು ದುಡ್ಡು ಒಂದು ಸ್ವಲ್ಪ ಇದು ಕೊಡ್ಬೇಕು. ಎಲ್ಲಿ ತಗೊಳ್ಳಿ ಬುಕ್ಸು. ನಮ್ಮ ಇವರಿಗೆ ಭಗವಾನ್ ಬುದ್ಧರ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಈಗ ಡೆಲಿಗೇಷನ್ಸ್ ಊಟ ಇದೆ, ಊಟ ಮಾಡ್ರಿ. 3 ಗಂಟೆಗೆ ರಾಜ್ಯಪಾಲರು ಕರೆದಿದ್ದಾರೆ. ಕೋಡಿಹಳ್ಳಿ ಚಂದ್ರಶೇಖರ್ ಸರ್. ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ SC SP TSP ಹಣ ಒಂದು ವರ್ಷದಲ್ಲಿ 25,000 ಕೋಟಿ ಹಣವನ್ನು ಕಾಂಗ್ರೆಸ್ನ ಗ್ಯಾರಂಟಿಗಳಿಗೆ ಬಳಸ್ಕೊಂಡಿದ್ದಾರೆ. ಆ ಹಣ ವಾಪಸ್ ಬರಬೇಕು. ಯಾಕಂದರೆ ಈ ಸಮುದಾಯಗಳ ಅಭಿವೃದ್ಧಿಗೋಸ್ಕರ ಹಣನ ಬಜೆಟಲ್ಲಿ ಅಲೊಕೇಶನ್ ಮಾಡಿತ್ತು. ಆ ಹಣನ ಇವರು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ 15ನೇ ತಾರೀಕು ಆಗಸ್ಟ್ 15 ಈ ದೇಶಕ್ಕೆ ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ ಅಲ್ಲಿಂದ ಕಾಲ್ನಡಿಗೆ ಮುಖಾಂತರ ರೈತ ಸಂಘದ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಮತ್ತು ನಾವು ಜೊತೆಗೂಡಿ ಇಡೀ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮತ್ತು ದಲಿತ ಸಂಘರ್ಷ ಸಮಿತಿ ಭೀಮವಾದ ಜೊತೆಗೂಡಿ ಇವತ್ತು 6 ದಿವಸಗಳ ಕಾಲ ಕಾಲ್ನಡಿಗೆ ಮುಖಾಂತರ ಇವತ್ತು ಬೆಂಗಳೂರಿಗೆ ಬಂದಿದ್ದೀರಿ. SC ST ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ACS ಮಣಿವಣ್ಣನವರು ಅಯೋಗ್ಯ ಒಬ್ಬ ಇಲಾಖೆಯಲ್ಲಿ ಸೇರ್ಕೊಂಡಿದ್ದಾನೆ, ಅವನನ್ನು ಆ ಇಲಾಖೆಯಿಂದ ವಜಾ ಮಾಡಬೇಕು ಅಂತೇಳಿ ಒತ್ತಾಯಿಸಿ ಇವತ್ತು ರಾಜ್ಯಪಾಲರು ನಮಗೆ ಸಮಯದ ಅವಕಾಶ ಕೊಟ್ಟಿದ್ದಾರೆ 3 ಗಂಟೆಗೆ ಅಂತೇಳಿ ರಾಜ್ಯಪಾಲರಿಗೆ ಮನವಿಯನ್ನು ಕೊಟ್ಟು ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೀರಿ. ಸಚಿವ ಮಹದೇವಪ್ಪನನ್ನ ಈ ಕೂಡಲೇ ಕೈ ಬಿಡಬೇಕು, ACS ಮಣಿವಣ್ಣನವನ್ನ ಆ ಸ್ಥಾನದಿಂದ ತೆರವುಗೊಳಿಸಬೇಕು. SC SP TSP ಹಣ ಏನು 25,000 ಕೋಟಿ ವಾಪಸ್ ಮತ್ತೆ ಬರಬೇಕು. ಬೌದ್ಧ ಸಮಾಜಕ್ಕೋಸ್ಕರ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಬೇಕು. 15 ಬೇಡಿಕೆಗಳನ್ನು ಇವತ್ತು ರಾಜ್ಯಪಾಲರಿಗೆ ನಾವು ಸಲ್ಲಿಸ್ತಾ ಇದ್ದೀರಿ. ಹಾಗಾಗಿ ತಾವೆಲ್ಲರೂ ಇದ್ರ ಬಗ್ಗೆ ನಮಗೂ ಒಂದಷ್ಟು ಪ್ರಚಾರವನ್ನು ಕೊಡಬೇಕು, ನೀವೆಲ್ಲರೂ ನಮ್ಮನ್ನು ಬೆಂಬಲಿಸಬೇಕು ಅಂತೇಳಿ ನಾನು ನಮ್ಮ ಪಕ್ಷ ಮತ್ತು ಸಂಘಟನೆ ಪರವಾಗಿ ಮನವಿ ಮಾಡ್ಕೊಳ್ತೀನಿ.
ಕರ್ನಾಟಕ ಸರ್ಕಾರ ಕಳೆದ 10 ವರ್ಷಗಳಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣವನ್ನು ಬೇರೆಯ ಉದ್ದೇಶಗಳಿಗೋಸ್ಕರ ಅದನ್ನು ಡೈವರ್ಟ್ ಮಾಡಿದ್ದಾರೆ, ಎತ್ತುವಳಿ ಮಾಡಿ ಬೇರೆ ಯೋಜನೆಗೆ ಬಳಕೆ ಆಗಿದೆ. ಇದು ಮೂಲಭೂತವಾದ ಪ್ರಶ್ನೆ. ಆದರೆ ಒಬ್ಬ ಪರಿಶಿಷ್ಟ ಜಾತಿಯ ವ್ಯಕ್ತಿಯ ಆರ್ಥಿಕ ಬೆಳವಣಿಗೆಯನ್ನು ಮೊಟಕು ಮಾಡಲಿಕ್ಕೆ ನೀವು ಅವರ ಹೆಸರು ಹೇಳಿ ಓಟನ್ನು ಪಡೆದು ಅಧಿಕಾರವನ್ನು ಪಡೆದವರು, ನೀವು ಅವ್ರಿಗೇನೆ ದ್ರೋಹ ಮಾಡೋದು ಸರಿನಾ? ತತ್ಕ್ಷಣ ಆ ಏನು ದುರ್ಬಳಕೆ ಆಗಿದೆ ಯೋಜನೆ, ಅಲ್ಲಿಗೆ ತಕ್ಷಣ ಹಣ ಬರಬೇಕು, ಯೋಜನೆ ಯಥಾ ಪ್ರಕಾರ ಮುಂದುವರಿಬೇಕನ್ನೋದು ಒತ್ತಾಯವನ್ನು ರಾಜ್ಯಪಾಲರಿಗೆ ಮುಟ್ಟಿಸ್ತಾ ಇದ್ವಿ. ರಾಜ್ಯ ಸರ್ಕಾರ ಇದು ದುರುಪಯೋಗ ಪಡಿಸ್ಕೊಂಡಿದೆ, ಇದರ ಮೇಲೆ ಕಾನೂನು ರೀತಿ ಕ್ರಮ ಮುಂದುವರಿಬೇಕು ಅಂತೇಳಿ ಒತ್ತಾಯ.